ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ವಿಧಾನಸಭೆಗೆ ಆಯ್ಕೆಯಾದ ಮುಸ್ಲಿಂ ಶಾಸಕರ ಬಗ್ಗೆ ನೋಡ್ತಾ ಹೋಗೋಣ. ಸಾವಿರದ ಒಂಬೈನೂರ ಐವತ್ತೆರಡರ ಮೊದಲ ಚುನಾವಣೆಯಲ್ಲಿ ಜಗಳೂರು ಕ್ಷೇತ್ರದಲ್ಲಿ ಜೆ ಮೊಹಮ್ಮದ್ ಇಮಾಮ್ ಸಾಬರವರು ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಐವತ್ತೆರಡರ ಚುನಾವಣೆಯಲ್ಲಿ ಕೇವಲ ಒಬ್ಬ ಮುಸ್ಲಿಂ ಶಾಸಕರು ಮಾತ್ರ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಐವತ್ತೇಳರ ಚುನಾವಣೆಯಲ್ಲಿ ರಾಯಚೂರಲ್ಲಿ ಸೈಯದ್ ಈಸಾ, ಗುಲ್ಬರ್ಗಾದಲ್ಲಿ ಮೊಹಮ್ಮದ್ ಅಲಿ ಮೆಹತಾಬ್ ಅಲಿ, ಬ್ರಾಡ್ವೇನಲ್ಲಿ ಮೊಹಮ್ಮದ್ ಶರೀಫ್, ಕೋಲಾರದಲ್ಲಿ ಡಿ ಅಬ್ದುಲ್ ರಶೀದ್, ಹುಬ್ಬಳ್ಳಿ ನಗರದಲ್ಲಿ ಫಕ್ರುದ್ದೀನ್ ಸಾಬ್ ಮೊಹಸಿನ್, ಬೀದರ್ನಲ್ಲಿ ಮಕ್ಸೂದ್ ಅಲಿ ಖಾನ್, ಸಂಪ್ಗಾಂವ್ನಲ್ಲಿ ನಬಿ ಸಾಬ್ ನಗ್ನೂರ್, ಹೊನ್ನಾವರದಲ್ಲಿ ಜುಕಾಂಕು ಶಂಶುದ್ದೀನ್ ಹಾಗೂ ಮೈಸೂರು ನಗರ ಉತ್ತರದಲ್ಲಿ ಎ ಮೊಹಮ್ಮದ್ ಸೇಠ್ ರವರು ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಒಟ್ಟು ಒಂಬತ್ತು ಮುಸ್ಲಿಂ ಶಾಸಕರು ವಿಧಾನಸಭೆಗೆ ಆಯ್ಕೆಯಾಗಿದ್ದರು. ಅದರಲ್ಲಿ ಎಂಟು ಜನರು ಕಾಂಗ್ರೆಸ್ಸಿನವರು ಹಾಗೂ ಒಬ್ಬರು ಪಕ್ಷೇತರರು. ಸಾವಿರದ ಒಂಬೈನೂರ ಅರವತ್ತೆರಡರ ವಿಧಾನಸಭಾ ಚುನಾವಣೆಯಲ್ಲಿ ಹುಬ್ಬಳ್ಳಿ ನಗರದಲ್ಲಿ ಕೊಪ್ಪಳ ರಾಜೇಸಾಬ್ ಅಬ್ದುಲ್ ಸಾಬ್, ಸಂಪ್ಗಾಂವ್ನಲ್ಲಿ ನಬಿ ಸಾಬ್ ನಗ್ನೂರ್, ಬೀದರ್ನಲ್ಲಿ ಮಕ್ಸೂದ್ ಅಲಿ ಖಾನ್, ರಾಯಚೂರಲ್ಲಿ ಎಂ ಗೌಸ್ ಮೊಹಿಯುದ್ದೀನ್, ಧಾರವಾಡದಲ್ಲಿ ಎಚ್ ಎಂ ದಾಸನಕೊಪ್ಪ, ಬ್ರಾಡ್ವೇನಲ್ಲಿ ಎಚ್ ಆರ್ ಅಬ್ದುಲ್ ಗಫಾರ್ ಹಾಗೂ ಹೊನ್ನಾವರದಲ್ಲಿ ಜುಕಾಂಕು ಶಂಶುದ್ದೀನ್ ರವರು ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಏಳು ಮುಸ್ಲಿಂ ಶಾಸಕರು ವಿಧಾನಸಭೆಗೆ ಆಯ್ಕೆಯಾಗಿದ್ದರು. ಏಳಕ್ಕೆ ಏಳು ಜನರು ಕಾಂಗ್ರೆಸ್ ಪಕ್ಷದವರೇ. ಸಾವಿರದ ಒಂಬೈನೂರ ಅರವತ್ತೇಳರ ಚುನಾವಣೆಯಲ್ಲಿ ಶಿವಾಜಿನಗರದಲ್ಲಿ ಎಚ್ ಆರ್ ಅಬ್ದುಲ್ ಗಫಾರ್, ಗುಲ್ಬರ್ಗಾದಲ್ಲಿ ಮೊಹಮ್ಮದ್ ಅಲಿ ಮೆಹತಾಬ್ ಅಲಿ, ಮಂಗಳೂರಲ್ಲಿ ಬಿ ಎಂ ಇದ್ದಿನಬ್ಬ, ನರಸಿಂಹರಾಜದಲ್ಲಿ ಅಜೀಜ್ ಸೇಠ್, ಭದ್ರಾವತಿಯಲ್ಲಿ ಅಬ್ದುಲ್ ಖುದ್ದೂಸ್ ಅನ್ವರ್ ಹಾಗೂ ಧಾರವಾಡದಲ್ಲಿ ಡಿ ಕೆ ಮೆಹಬೂಬ್ ಸಾಬ್ ರವರು ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಒಟ್ಟು ಆರು ಮುಸ್ಲಿಂ ಶಾಸಕರು ವಿಧಾನಸಭೆಗೆ ಆಯ್ಕೆಯಾಗಿದ್ದರು. ಅದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಾಲ್ಕು, ಎಸ್ ಎಸ್ ಪಿ ಪಕ್ಷದಿಂದ ಒಬ್ಬರು ಹಾಗೂ ಪಿ ಎಸ್ ಪಿ ಪಕ್ಷದಿಂದ ಒಬ್ಬರು ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಚುನಾವಣೆಯಲ್ಲಿ ಗುಲ್ಬರ್ಗಾದಲ್ಲಿ ಮೊಹಮ್ಮದ್ ಅಲಿ ಮೆಹತಾಬ್ ಅಲಿ, ರಾಯಚೂರಲ್ಲಿ ನಜೀರ್ ಅಹಮದ್ ಸಿದ್ದಿಖಿ, ಚಿತ್ರದುರ್ಗದಲ್ಲಿ ಮೊಹಮ್ಮದ್ ಸೈಫುದ್ದೀನ್, ತುಮಕೂರಲ್ಲಿ ಕೆ ಅಬ್ದುಲ್ ಸುಭಾನ್, ಬಸವನಗುಡಿಯಲ್ಲಿ ಅಮೀರ್ ರೆಹಮತುಲ್ಲಾ ಖಾನ್, ಶಿವಾಜಿನಗರದಲ್ಲಿ ಹಮೀದ್ ಶಾ, ಮಂಗಳೂರಲ್ಲಿ ಯು ಟಿ ಫರೀದ್, ನರಸಿಂಹರಾಜದಲ್ಲಿ ಅಜೀಜ್ ಸೇಠ್, ಭದ್ರಾವತಿಯಲ್ಲಿ ಅಬ್ದುಲ್ ಖುದ್ದೂಸ್ ಅನ್ವರ್, ಭಟ್ಕಳದಲ್ಲಿ ಎಂ ಎಸ್ ಯಾಹಿಯಾ, ಹುಬ್ಬಳ್ಳಿ ನಗರದಲ್ಲಿ I G Sanadi ಹಾಗೂ ಶಿಗ್ಗಾಂವ್ನಲ್ಲಿ ಎಂ ಎನ್ ಮರ್ದಾನ್ ಸಾಬ್ ರವರು ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಚುನಾವಣೆಯಲ್ಲಿ ಹನ್ನೆರಡು ಮುಸ್ಲಿಂ ಶಾಸಕರು ಆಯ್ಕೆಯಾಗಿದ್ದರು. ಅದರಲ್ಲಿ ಹನ್ನೊಂದು ಜನರು ಕಾಂಗ್ರೆಸ್ಸಿಂದ, ಒಬ್ಬರು ಕಾಂಗ್ರೆಸ್ ಓ ಪಕ್ಷದಿಂದ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಚುನಾವಣೆಯಲ್ಲಿ ಗುಲ್ಬರ್ಗಾದಲ್ಲಿ ಖಮರುಲ್ ಇಸ್ಲಾಂ, ಸೇಡಂನಲ್ಲಿ ಶೇರ್ ಖಾನ್, ರಾಯಚೂರಲ್ಲಿ ನಜೀರ್ ಅಹಮದ್ ಸಿದ್ದಿಖಿ, ಹೊಸಪೇಟೆಯಲ್ಲಿ ಗೂಡು ಸಾಹೇಬ್, ತುಮಕೂರಲ್ಲಿ ನಜೀರ್ ಅಹಮದ್, ಕೋಲಾರದಲ್ಲಿ ಮೊಹಮ್ಮದ್ ಅಬ್ದುಲ್ ಲತೀಫ್, ಶಿವಾಜಿನಗರದಲ್ಲಿ ಸಿಎಂ ಇಬ್ರಾಹಿಂ, ರಾಮನಗರದಲ್ಲಿ ಎ ಕೆ ಅಬ್ದುಲ್ ಸಮದ್, ನರಸಿಂಹರಾಜದಲ್ಲಿ ಅಜೀಜ್ ಸೇಠ್, ಬಂಟವಾಳದಲ್ಲಿ ಬಿ ಎ ಮೊಹಿದ್ದೀನ್, ಉಲ್ಲಾಳದಲ್ಲಿ ಯು ಟಿ ಫರೀದ್, ಭಟ್ಕಳದಲ್ಲಿ ಎಂ ಎಸ್ ಯಾಹಿಯಾ, ಶಿಗ್ಗಾಂವ್ನಲ್ಲಿ ಎಂ ಎನ್ ಮರ್ದಾನ್ ಸಾಬ್, ಬಿಜಾಪುರದಲ್ಲಿ ಬಕ್ಷಿ ಶಮನ್ ಸಾಹೇಬ್ ಹಾಗೂ ಸಿಂದಗಿಯಲ್ಲಿ ಬೆಕಿನಲ್ಕರ್ ಮೈಬೂಬ್ ಸಾಬ್ ರವರು ಆಯ್ಕೆಯಾಗಿದ್ದರು. ಹಾಗೂ ಉಪಚುನಾವಣೆಯಲ್ಲಿ ತುಮಕೂರಿಂದ ಎಸ್ ಶಫಿ ಅಹಮದ್, ಬೀದರ್ನಲ್ಲಿ ಎಂ ಕಮಾಲ್ ರವರು ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಹದಿನೈದು ಮುಸ್ಲಿಮರು ವಿಧಾನಸಭೆಗೆ ಆಯ್ಕೆಯಾಗಿದ್ದರು ಹಾಗೂ ಇಬ್ಬರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಅದರಲ್ಲಿ ಕಾಂಗ್ರೆಸ್ಸಿಂದ ಹದಿನಾಲ್ಕು ಜನ, ಜನತಾ ಪಾರ್ಟಿಯಿಂದ ಇಬ್ಬರು ಹಾಗೂ ಒಬ್ಬರು ಪಕ್ಷೇತರರು ಕೂಡ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಎಂಬತ್ಮೂರರ ಚುನಾವಣೆಯಲ್ಲಿ ನರಸಿಂಹರಾಜದಲ್ಲಿ ಅಜೀಜ್ ಸೇಠ್ ಹಾಗೂ ಶಿಗ್ಗಾಂವ್ನಲ್ಲಿ ಎಂ ಎನ್ ಮರ್ದಾನ್ ಸಾಬ್ ರವರು ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಕೇವಲ ಇಬ್ಬರು ಮುಸ್ಲಿಂ ಶಾಸಕರು ಮಾತ್ರ ಆಯ್ಕೆಯಾಗಿದ್ದರು. ಅದರಲ್ಲಿ ಒಬ್ಬರು ಜನತಾ ಪಾರ್ಟಿ ಹಾಗೂ ಒಬ್ಬರು ಕಾಂಗ್ರೆಸ್ನವರು. ಸಾವಿರದ ಒಂಬೈನೂರ ಎಂಬತ್ತೈದರ ಚುನಾವಣೆಯಲ್ಲಿ ಬೀದರ್ನಲ್ಲಿ ಮೊಹಮ್ಮದ್ ಲೈಖುದ್ದೀನ್, ರಾಯಚೂರಲ್ಲಿ ಮೊಹಮ್ಮದ್ ಒಮರ್, ಚಾಮರಾಜಪೇಟೆಯಲ್ಲಿ ಮೊಹಮ್ಮದ್ ಮೊಹಿಯುದ್ದೀನ್, ಶಿವಾಜಿನಗರದಲ್ಲಿ ರೋಷನ್ ಬೇಗ್, ನರಸಿಂಹರಾಜದಲ್ಲಿ ಮುಖ್ತಾರ್ ಉನ್ನೀಸಾ, ವಿಠಲ್ನಲ್ಲಿ ಬಿ ಎ ಉಮರಬ್ಬ, ಉಲ್ಲಾಳದಲ್ಲಿ ಬಿ ಎಂ ಇದ್ದಿನಬ್ಬ, ಬಿಜಾಪುರದಲ್ಲಿ ಉಸ್ತಾದ್ ಮೆಹಬೂಬ್ ಪಟೇಲ್ ಹಾಗೂ ಹುಬ್ಬಳ್ಳಿ ನಗರದಲ್ಲಿ ಎ ಎಂ ಹಿಂಡಸ್ಗೇರಿಯವರು ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಒಂಬತ್ತು ಮುಸ್ಲಿಮರು ವಿಧಾನಸಭೆಗೆ ಆಯ್ಕೆಯಾಗಿದ್ದರು. ಅದರಲ್ಲಿ ಏಳು ಜನ ಕಾಂಗ್ರೆಸ್ಸಿಗರು ಹಾಗೂ ಇಬ್ಬರು ಜನತಾ ಪಾರ್ಟಿಯವರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಚುನಾವಣೆಯಲ್ಲಿ ಗುಲ್ಬರ್ಗಾದಲ್ಲಿ ಖಮರುಲ್ ಇಸ್ಲಾಂ, ಕೋಲಾರದಲ್ಲಿ ನಿಸಾರ್ ಅಹಮದ್, ಬಿನ್ನಿಪೇಟೆಯಲ್ಲಿ ನಾಸಿರ್ ಅಹಮದ್, ಜಯಮಹಲ್ನಲ್ಲಿ ಎಸ್ ಎಂ ಯಾಹಿಯಾ, ಚನ್ನಪಟ್ಟಣದಲ್ಲಿ ಸಾದತ್ ಅಲಿ ಖಾನ್, ನರಸಿಂಹರಾಜದಲ್ಲಿ ಅಜೀಜ್ ಸೇಠ್, ಉಲ್ಲಾಳದಲ್ಲಿ ಬಿ ಎಂ ಇದ್ದಿನಬ್ಬ, ಚಿಕ್ಕಮಗಳೂರಲ್ಲಿ ಸಾಗೀರ್ ಅಹಮದ್, ಭದ್ರಾವತಿಯಲ್ಲಿ ಇಸಾಮಿಯಾ, ಹುಬ್ಬಳ್ಳಿ ನಗರದಲ್ಲಿ ಹಿಂಡಸ್ಗೇರಿ, ಬಿಜಾಪುರದಲ್ಲಿ ಉಸ್ತಾದ್ ಮೆಹಬೂಬ್ ಪಟೇಲ್, ತುಮಕೂರಲ್ಲಿ ಎಸ್ ಶಫಿ ಅಹಮದ್ ರವರು ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಒಟ್ಟು ಹನ್ನೆರಡು ಮುಸ್ಲಿಂ ಶಾಸಕರು ವಿಧಾನಸಭೆಗೆ ಆಯ್ಕೆಯಾಗಿದ್ದರು. ಅದರಲ್ಲಿ ಹನ್ನೊಂದು ಜನ ಕಾಂಗ್ರೆಸ್ಸಿನವರು ಹಾಗೂ ಒಬ್ಬರು ಮುಸ್ಲಿಂ ಲೀಗ್ನವರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಚುನಾವಣೆಯಲ್ಲಿ ಹುಮನಾಬಾದ್ನಲ್ಲಿ ಮಿರಾಜುದ್ದೀನ್ ಪಟೇಲ್, ಗುಲ್ಬರ್ಗಾದಲ್ಲಿ ಖಮರುಲ್ ಇಸ್ಲಾಂ, ಶಿವಾಜಿನಗರದಲ್ಲಿ ರೋಷನ್ ಬೇಗ್, ಬೀದರ್ನಲ್ಲಿ ಸೈಯದ್ ಜುಲ್ಫಿಕರ್ ಹಶ್ಮಿ, ಕೂಡ್ಲಿಗಿಯಲ್ಲಿ ಎನ್ ಎಂ ನಬಿ, ಚಿಕ್ಕಮಗಳೂರಲ್ಲಿ ಸಾಗೀರ್ ಅಹಮದ್ ರವರು ಆಯ್ಕೆಯಾಗಿದ್ದರು ಹಾಗೂ ಗುಲ್ಬರ್ಗಾ ಉಪಚುನಾವಣೆಯಲ್ಲಿ ಕೈಸರ್ ಮೊಹಮ್ಮದ್ ಮಣಿಯಾರ್ ಅವರು ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆರು ಜನ ಮುಸ್ಲಿಮರು ವಿಧಾನಸಭೆಗೆ ಆಯ್ಕೆಯಾಗಿದ್ದರು ಹಾಗೂ ಒಬ್ಬರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಅದರಲ್ಲಿ ಇಬ್ಬರು ಕಾಂಗ್ರೆಸ್ಸಿಗರು, ನಾಲ್ಕು ಜನ ಜನತಾದಳದವರು ಹಾಗೂ ಬಿಎಸ್ಪಿಯಿಂದ ಒಬ್ಬರು ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ರಾಯಚೂರಲ್ಲಿ ಸೈಯದ್ ಯಾಸೀನ್, ಗುಲ್ಬರ್ಗಾದಲ್ಲಿ ಖಮರುಲ್ ಇಸ್ಲಾಂ, ಕುಷ್ಟಗಿಯಲ್ಲಿ ಹಸನ್ ಸಾಬ್ ದೋತಿಹಾಳ್, ಕೂಡ್ಲಿಗಿಯಲ್ಲಿ ಸಿರಾಜ್ ಶೇಖ್, ಜಯಮಹಲ್ನಲ್ಲಿ ರೋಷನ್ ಬೇಗ್, ನರಸಿಂಹರಾಜದಲ್ಲಿ ಅಜೀಜ್ ಸೇಠ್, ವಿಠಲ್ನಲ್ಲಿ ಕೆ ಎಂ ಇಬ್ರಾಹಿಂ, ಉಲ್ಲಾಳದಲ್ಲಿ ಯು ಟಿ ಫರೀದ್, ಚಿಕ್ಕಮಗಳೂರಲ್ಲಿ ಸಾಗೀರ್ ಅಹಮದ್, ಹುಬ್ಬಳ್ಳಿ ನಗರದಲ್ಲಿ ಹೊನ್ನಾಳಿ ಜಬ್ಬಾರ್ ಖಾನ್, ಶಿಗ್ಗಾಂವ್ನಲ್ಲಿ ಸೈಯದ್ ಅಜ್ಜಂಪೀರ್ ಖಾದ್ರಿ, ಬಿಜಾಪುರದಲ್ಲಿ ಉಸ್ತಾದ್ ಮೆಹಬೂಬ್ ಪಟೇಲ್, ಅಥಣಿಯಲ್ಲಿ ಶಹಜಹಾನ್ ಡೊಂಗರ್ಗಾಂವ್ ರವರು ಆಯ್ಕೆಯಾಗಿದ್ದರು ಹಾಗೂ ನರಸಿಂಹರಾಜ ಕ್ಷೇತ್ರದ ಉಪಚುನಾವಣೆಯಲ್ಲಿ ತನ್ವೀರ್ ಸೇಠ್ ರವರು ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹದಿಮೂರು ಜನ ಮುಸ್ಲಿಮರು ವಿಧಾನಸಭೆಗೆ ಆಯ್ಕೆಯಾಗಿದ್ದರು ಹಾಗೂ ಒಬ್ಬರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಅದರಲ್ಲಿ ಕಾಂಗ್ರೆಸ್ಸಿಂದ ಹನ್ನೆರಡು ಜನ, ಜೆಡಿಎಸ್ ಇಂದ ಒಬ್ಬರು ಹಾಗೂ ಪಕ್ಷೇತರ ಒಬ್ಬರು ಆಯ್ಕೆಯಾಗಿದ್ದರು. ಎರಡು ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಉಲ್ಲಾಳದಲ್ಲಿ ಯು ಟಿ ಫರೀದ್, ನರಸಿಂಹರಾಜದಲ್ಲಿ ತನ್ವೀರ್ ಸೇಠ್, ಗಂಗಾವತಿಯಲ್ಲಿ ಇಕ್ಬಾಲ್ ಅನ್ಸಾರಿ, ಹುಮನಾಬಾದ್ನಲ್ಲಿ ಮೇರಾಜುದ್ದೀನ್ ಪಟೇಲ್, ಜಯಮಹಲ್ನಲ್ಲಿ ರೋಷನ್ ಬೇಗ್, ಹುಬ್ಬಳ್ಳಿ ನಗರದಲ್ಲಿ ಹೊನ್ನಾಳಿ ಜಬ್ಬಾರ್ ಖಾನ್ ರವರು ಆಯ್ಕೆಯಾಗಿದ್ದರು ಹಾಗೂ ಉಪಚುನಾವಣೆಯಲ್ಲಿ ಉಳ್ಳಾಳದಿಂದ ಯು ಟಿ ಖಾದರ್, ಚಾಮರಾಜಪೇಟೆಯಲ್ಲಿ ಜಮೀರ್ ಅಹಮದ್ ಖಾನ್ ರವರು ಆಯ್ಕೆಯಾಗಿದ್ದರು. ಎರಡು ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಆರು ಜನ ಮುಸ್ಲಿಮರು ವಿಧಾನಸಭೆಗೆ ಆಯ್ಕೆಯಾಗಿದ್ದರು ಹಾಗೂ ಇಬ್ಬರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಅದರಲ್ಲಿ ಐದು ಜನರು ಕಾಂಗ್ರೆಸ್ಸಿಗರು ಹಾಗೂ ಮೂವರು ಜೆಡಿಎಸ್ ಪಕ್ಷದಿಂದ ಆಯ್ಕೆಯಾಗಿದ್ದರು. ಎರಡು ಸಾವಿರದ ಎಂಟರ ವಿಧಾನಸಭಾ ಚುನಾವಣೆಯಲ್ಲಿ ಗುಲ್ಬರ್ಗಾ ಉತ್ತರದಲ್ಲಿ ಖಮರುಲ್ ಇಸ್ಲಾಂ, ಬೆಳಗಾವಿ ಉತ್ತರದಲ್ಲಿ ಫಿರೋಜ್ ನೂರುದ್ದೀನ್ ಸೇಠ್, ಮಂಗಳೂರಲ್ಲಿ ಯು ಟಿ ಖಾದರ್, ನರಸಿಂಹರಾಜದಲ್ಲಿ ತನ್ವೀರ್ ಸೇಠ್, ಚಾಮರಾಜಪೇಟೆಯಲ್ಲಿ ಜಮೀರ್ ಅಹಮದ್ ಖಾನ್, ಶಾಂತಿನಗರದಲ್ಲಿ ಎನ್ ಎ ಹ್ಯಾರಿಸ್, ಶಿವಾಜಿನಗರದಲ್ಲಿ ರೋಷನ್ ಬೇಗ್ ಹಾಗೂ ರಾಯಚೂರಲ್ಲಿ ಸೈಯದ್ ಯಾಸೀನ್ ರವರು ಆಯ್ಕೆಯಾಗಿದ್ದರು ಹಾಗೂ ಬೀದರ್ನ ಉಪಚುನಾವಣೆಯಲ್ಲಿ ರಹೀಂ ಖಾನ್ ರವರು ಆಯ್ಕೆಯಾಗಿದ್ದರು. ಎರಡು ಸಾವಿರದ ಎಂಟರಲ್ಲಿ ಎಂಟು ಮುಸ್ಲಿಮರು ವಿಧಾನಸಭೆಗೆ ಆಯ್ಕೆಯಾಗಿದ್ದರು ಹಾಗೂ ಒಬ್ಬರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಅದರಲ್ಲಿ ಎಂಟು ಜನ ಕಾಂಗ್ರೆಸ್ಸಿಂದ ಹಾಗೂ ಒಬ್ಬರು ಜೆಡಿಎಸ್ ಇಂದ ಆಯ್ಕೆಯಾಗಿದ್ದರು. ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ತುಮಕೂರು ನಗರದಲ್ಲಿ ರಫೀಕ್ ಅಹಮದ್, ಗುಲ್ಬರ್ಗಾ ಉತ್ತರದಲ್ಲಿ ಖಮರುಲ್ ಇಸ್ಲಾಂ, ಬಿಜಾಪುರ ನಗರದಲ್ಲಿ ಮಕ್ಬೂಲ್ ಭಗವಾನ್, ಬೆಳಗಾವಿ ಉತ್ತರದಲ್ಲಿ ಫಿರೋಜ್ ಸೇಠ್, ಮಂಗಳೂರಲ್ಲಿ ಯು ಟಿ ಖಾದರ್, ನರಸಿಂಹರಾಜದಲ್ಲಿ ತನ್ವೀರ್ ಸೇಠ್, ಚಾಮರಾಜಪೇಟೆಯಲ್ಲಿ ಜಮೀರ್ ಅಹಮದ್ ಖಾನ್, ಶಾಂತಿನಗರದಲ್ಲಿ ಎನ್ ಎ ಹ್ಯಾರಿಸ್, ಶಿವಾಜಿನಗರದಲ್ಲಿ ರೋಷನ್ ಬೇಗ್, ಮಂಗಳೂರು ಉತ್ತರದಲ್ಲಿ ಮೊಹಿಯುದ್ದೀನ್ ಬಾವಾ ಹಾಗೂ ಗಂಗಾವತಿಯಲ್ಲಿ ಇಕ್ಬಾಲ್ ಅನ್ಸಾರಿರವರು ಗೆದ್ದಿದ್ದರು ಹಾಗೂ ಬೀದರ್ನ ಉಪಚುನಾವಣೆಯಲ್ಲಿ ರಹೀಂ ಖಾನ್ ರವರು ಆಯ್ಕೆಯಾಗಿದ್ದರು. ಎರಡು ಸಾವಿರದ ಹದಿಮೂರರಲ್ಲಿ ಒಟ್ಟು ಹನ್ನೊಂದು ಮುಸ್ಲಿಮರು ವಿಧಾನಸಭೆಗೆ ಆಯ್ಕೆಯಾಗಿದ್ದರು ಹಾಗೂ ಒಬ್ಬರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಅದರಲ್ಲಿ ಹತ್ತು ಜನ ಕಾಂಗ್ರೆಸ್ಸಿನವರು, ಇಬ್ಬರು ಜೆಡಿಎಸ್ನವರು. ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ನರಸಿಂಹರಾಜದಲ್ಲಿ ತನ್ವೀರ್ ಸೇಠ್, ಗುಲ್ಬರ್ಗಾ ಉತ್ತರದಲ್ಲಿ ಕನೀಜ್ ಫಾತಿಮಾ, ಮಂಗಳೂರಲ್ಲಿ ಯು ಟಿ ಖಾದರ್, ಚಾಮರಾಜಪೇಟೆಯಲ್ಲಿ ಜಮೀರ್ ಅಹಮದ್ ಖಾನ್, ಶಾಂತಿನಗರದಲ್ಲಿ ಎನ್ ಎ ಹ್ಯಾರಿಸ್, ಶಿವಾಜಿನಗರದಲ್ಲಿ ರೋಷನ್ ಬೇಗ್ ಹಾಗೂ ಬೀದರ್ನಲ್ಲಿ ರಹೀಂ ಖಾನ್ ರವರು ಆಯ್ಕೆಯಾಗಿದ್ದರು. ಹಾಗೂ ಶಿವಾಜಿನಗರದ ಉಪಚುನಾವಣೆಯಲ್ಲಿ ರಿಜ್ವಾನ್ ಅರ್ಷದ್ ರವರು ಆಯ್ಕೆಯಾಗಿದ್ದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಟ್ಟು ಎಂಟು ಮುಸ್ಲಿಮರು ವಿಧಾನಸಭೆಗೆ ಆಯ್ಕೆಯಾಗಿದ್ದರು ಹಾಗೂ ಒಬ್ಬರು ಉಪಚುನಾವಣೆಯಲ್ಲಿ ಗೆದ್ದಿದ್ದರು. ಎಂಟು ಜನರು ಕೂಡ ಕಾಂಗ್ರೆಸ್ ಪಕ್ಷದಿಂದಲೇ ಆಯ್ಕೆಯಾಗಿದ್ದರು. ಎರಡ್ ಸಾವಿರದ ಇಪ್ಪತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಗುಲ್ಬರ್ಗಾ ಉತ್ತರದಲ್ಲಿ ಕನೀಜ್ ಫಾತಿಮಾ, ಬೆಳಗಾವಿ ಉತ್ತರದಲ್ಲಿ ಆಸಿಫ್ ಸೇಠ್, ಮಂಗಳೂರಲ್ಲಿ ಯು ಟಿ ಖಾದರ್, ನರಸಿಂಹರಾಜರಲ್ಲಿ ತನ್ವೀರ್ ಸೇಠ್, ಚಾಮರಾಜಪೇಟೆಯಲ್ಲಿ ಜಮೀರ್ ಅಹಮದ್ ಖಾನ್, ಶಾಂತಿನಗರದಲ್ಲಿ ಎನ್ ಎ ಹರೀಶ್, ಶಿವಾಜಿನಗರದಲ್ಲಿ ರಿಜ್ವಾನ್ ಅರ್ಷದ್, ಬೀದರ್ನಲ್ಲಿ ರಹೀಂ ಖಾನ್ ಹಾಗೂ ರಾಮನಗರದಲ್ಲಿ ಎಚ್ ಎ ಇಕ್ಬಾಲ್ ಹುಸೇನ್ ರವರು ಆಯ್ಕೆಯಾಗಿದ್ದರು. ಹಾಗೂ ಶಿಗ್ಗಾಂವಿಯ ಉಪಚುನಾವಣೆಯಲ್ಲಿ ಯಾಸೀರ್ ಖಾನ್ ಪಠಾಣ್ ರವರು ಆಯ್ಕೆಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಒಟ್ಟು ಒಂಬತ್ತು ಜನ ಮುಸ್ಲಿಮರು ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ ಹಾಗೂ ಒಬ್ಬರು ಉಪಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಎಲ್ಲರೂ ಕಾಂಗ್ರೆಸ್ ಪಕ್ಷದಿಂದಲೇ ಆಯ್ಕೆಯಾಗಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇದುವರೆಗೂ ಒಟ್ಟು ಎಪ್ಪತ್ತೆಂಟು ಮುಸ್ಲಿಮರು ಕರ್ನಾಟಕ ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಅರವತ್ತಾರು ಮುಸ್ಲಿಮರು ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ. ಬಿಟ್ಟರೆ ಜನತಾ ಪಾರ್ಟಿಯಿಂದ ಐದು ಜನ, ಜನತಾ ದಳದಿಂದ ನಾಲ್ಕು ಜನ, ಜೆಡಿಎಸ್ ಪಕ್ಷದಿಂದ ನಾಲ್ಕು ಜನ ಹಾಗೂ ಇತರೆ ಆರು ಸಣ್ಣ ಪಕ್ಷಗಳಿಂದ ಒಬ್ಬೊಬ್ಬರು ಆಯ್ಕೆಯಾಗಿದ್ದಾರೆ. ಹಾಗೂ ಮೂರು ಜನ ಪಕ್ಷೇತರರು ಕೂಡ ಆಯ್ಕೆಯಾಗಿದ್ದಾರೆ.
ಎಪ್ಪತ್ತೆಂಟು ಶಾಸಕರಲ್ಲಿ ಕೇವಲ ಇಬ್ಬರು ಮಹಿಳಾ ಶಾಸಕರಿದ್ದಾರೆ. ಇನ್ನು ಅತಿ ಹೆಚ್ಚು ಬಾರಿ ವಿಧಾನಸಭೆಗೆ ಆಯ್ಕೆಯಾದ ಮುಸ್ಲಿಂ ವ್ಯಕ್ತಿ ಅಂದರೆ ಅದು ರೋಷನ್ ಬೇಗ್, ಏಳು ಬಾರಿ ಆಯ್ಕೆಯಾಗಿದ್ದಾರೆ. ಹೆಚ್ಚು ಮುಸ್ಲಿಮರು ಗೆದ್ದ ಚುನಾವಣೆ ಎಂದರೆ ಅದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಚುನಾವಣೆ. ಒಟ್ಟು ಹದಿನೇಳು ಮುಸ್ಲಿಂ ಶಾಸಕರು ಆಯ್ಕೆಯಾಗಿದ್ದರು. ಕಡಿಮೆ ಮುಸ್ಲಿಮರು ಗೆದ್ದ ಚುನಾವಣೆ ಅಂದರೆ ಅದು ಸಾವಿರದ ಒಂಬೈನೂರ ಐವತ್ತೆರಡರ ಚುನಾವಣೆ, ಕೇವಲ ಒಬ್ಬರು ಮಾತ್ರ ಆಯ್ಕೆಯಾಗಿದ್ದರು.
ಸೊ ಇದಾಗಿತ್ತು ಸ್ನೇಹಿತರೆ, ಯಾರೆಲ್ಲ ಮುಸ್ಲಿಮರು ಇದುವರೆಗೂ ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ ಅನ್ನೋ ಮಾಹಿತಿ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.